Hi friends, Lucky Serial Adda ಚಾನಲ್ಗೆ ಸುಸ್ವಾಗತ. ತಡ ಮಾಡದೆ ಇವತ್ತಿನ ಸಂಚಿಕೆ ಶುರು ಮಾಡೋಣ ಬನ್ನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಎಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ಪೂಜೆ ನಡೀತಾ ಇರ್ತದೆ. ಮೀನಾ ಪೂಜೆ ಮಾಡಬೇಕು ಅಂತ ಎಲ್ಲ ರೆಡಿ ಮಾಡ್ಕೊಂಡಿರ್ತಾಳೆ. ಆದರೆ ಇಲ್ಲಿ ಮನೋಜ್ ಮಾತ್ರ ಪೂಜೆ ಮಾಡೋಕ್ಕೆ ಬಿಡಲ್ಲ ಅಂತ ಹಠ ಮಾಡ್ಕೊಂಡು ಕೂತಿದ್ದಾನೆ. ಇಲ್ಲಿ ರಂಗನಾಥ್ ಅವರು ತುಂಬ ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ, ಮನೋಜ ಹಾಗೆಲ್ಲ ಮಾಡಬಾರ್ದಪ್ಪ, ಮನೆಗೆ ಒಳ್ಳೇದಾಗಲಿ ಮತ್ತು ನಿನಗೆ ಒಳ್ಳೇದಾಗಲಿ ಅಂತ ಈ ಪೂಜೆ ಮಾಡ್ತಾ ಇರೋದಲ್ವಾ, ಯಾಕೆ ಇಷ್ಟೊಂದು ಹಠ ಮಾಡ್ತಿದ್ದೀಯಾ ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಆಗ ಮನೋಜ್, ಇಲ್ಲಪ್ಪ, ನಾನು ನಿಮ್ಮ ಮನೆಗೆ ಹಿರಿ ಮಗ, ನಾನು ಹೇಳಿದ್ದೆ ಫೈನಲ್ ಆಗಬೇಕಪ್ಪ ಅಂತ ಹೇಳ್ತಾನೆ ಮನೋಜ. ಮನೋಜ, ನಿಂಗೊಂದು ಬುದ್ಧಿ ಮಾತು ಹೇಳ್ತೀನಿ, ಬಾ ಒಳಗೆ ಹೋಗೋಣ ಅಂತ ಹೇಳ್ಬಿಟ್ಟು ರಂಗನಾಥ್ ಅವರು ಒಳಗಡೆ ಕರ್ಕೊಂಡು ಹೋಗ್ತಾರೆ. ಯಾಕಪ್ಪೋ ನಾನು ಬರಲ್ಲ ಅಂತೇಳಿ ಮನೋಜ ಹೇಳ್ತಾನೆ. ಆಗ ರಂಗನಾಥ್, ಇಲ್ಲ ಮನೋಜ ಬಾ, ನಿನಗೆ ಒಳ್ಳೆ ಒಂದೆರಡು ತಿಳುವಳಿಕೆ ಬುದ್ಧಿ ಹೇಳ್ತೀನಿ ಬಾ ಅಂತ ಕರ್ಕೊಂಡು ಹೋಗ್ತಾರೆ ರಂಗನಾಥ್ ರೂಮಿಗೆ. ಮನೆಯವರೆಲ್ಲ ಹೊರಗಡೆ ಸುಮ್ಮನೆ ನಿಂತಿರ್ತಾರೆ. ಎಲ್ಲರೂ ಬುದ್ಧಿ ಹೇಳ್ತಾರೆ ಮನೋಜಂಗೆ ಅಂತ ತಿಳ್ಕೊಂಡಿದ್ದಾರೆ. ರಂಗನಾಥ್ ಒಳಗಡೆ ಕರ್ಕೊಂಡು ಹೋದ್ಮೇಲೆ ಮನೋಜ್ ಹೇಳ್ತಾನೆ, ನೋಡಪ್ಪ ಈ ಮನೆಗೆ ನಾನೇ ಹಿರಿ ಮಗ, ನಂದೇ ಎಲ್ಲ ನಡಿಬೇಕು, ನನ್ನ ಹೇಳಿದ್ದೆ ನಾನು ಹೇಳಿದ್ದೆ ಫೈನಲ್ ಅಂತ ಹೇಳ್ತಾನೆ ಮನೋಜ. ಈ ಪೂಜೆನ ನಾನು ಮಾಡೋಕ್ಕೆ ಬಿಡಲ್ಲ, ಆ ಮೀನಾಗೆ ಆ ಮೀನಾಗೆ ಎಷ್ಟು ದುರಹಂಕಾರ ಇದೆ ಗೊತ್ತಾ, ನನಗೆ ಅಹಂಕಾರ ತೋರಿಸ್ತಾಳೆ, ಮೀನಾ ದುರಹಂಕಾರ ತೋರಿಸ್ತಾಳ ನಿನ್ನ ಮುಂದೆ ಅಂತ ರಂಗನಾಥ್ ಕೇಳ್ತಾರೆ. ಮೀನಾಗೆ ಯಾರೂ ಇಲ್ಲ ಅಂತ ಅಂದ್ಕೊಂಡಿದೀಯಲ್ವ ನೀನು ಅಂತ ರಂಗನಾಥ್ ಹೇಳ್ತಾನೆ. ಆಗ ರಂಗನಾಥ್ ಬೆಲ್ಟ್ನ ತೆಗಿತಾನೆ. ಆಗ ಮನೋಜು, ಯಾಕಪ್ಪ ಬೆಲ್ಟ್ ತೆಗಿತಿದೀಯಾ ಅಂತ ಕೇಳ್ತಾನೆ. ಈ ಬೆಲ್ಟ್ನ ತಗೊಳ್ಳೋದು ಪ್ಯಾಂಟ್ನ ಟೈಟ್ ಮಾಡ್ಕೊಳ್ಳೋಕ್ಕೆ ಅಂತ, ಅದೇನಾದರೂ ಸರಿ ಆಗಲಿಲ್ಲ ಅಂದರೆ, ಒಂದು ವೇಳೆ ಅದೇನಾದರೂ ಟೈಟ್ ಆದರೆ ಅದನ್ನು ಸರಿ ಮಾಡ್ಕೋತೀವಿ. ಅದನ್ನು ತೆಗೆದ್ಬಿಟ್ಟು ಮನೋಜ್ಗೆ ಬೆಲ್ಟಲ್ಲಿ ರಪ ರಪ ರಪನೆ ಹೊಡಿತಾ ಇರ್ತಾನೆ. ಯಾಕಪ್ಪ ಹೊಡಿತಾ ಇದೀಯಾ ಅಂತ ಮನೋಜ್ ಕೇಳ್ತಾನೆ. ಆಗ ಆ ಮಗ ನಿನಗೆ ಟಾರ್ಚರ್ ಕೊಡ್ತಿದೀಯಾ, ಆ ಮಗಿಗೆ ಯಾರೂ ಇಲ್ಲ ಅಂತ ಅಂದ್ಕೊಂಡಿದೀಯೇನೋ ನೀನು, ಮಗಿಗೆ ನಾವಿದ್ದೀವಿ ಅಂತ, ಆ ಮಗಿಗೆ ನಾನಿದ್ದೀನಿ, ನೀನೇನಾದರೂ ಆ ಮಗಿಗೆ ಟಾರ್ಚರ್ ಕೊಟ್ಟು ಉಸಿರೇನಾರ ಜಾಸ್ತಿ ಬಿಟ್ಟೆ ಅಂತ ಅಂದರೆ ಇನ್ನೂ ನಾಲ್ಕು ಜಾಸ್ತಿ ಬಾರಿಸ್ತೀನಿ ಅಂತ ಹೇಳ್ತಾನೆ ರಂಗನಾಥ್. ರಂಗನಾಥ್ ಮನೋಜ್ಗೆ ರಪ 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 ಅಂತ ಬಾರಿಸ್ತಾನೆ. ಆಗ ಮನೋಜ್, ಸಾರಿ ಅಪ್ಪ ಸಾರಿ, ಇನ್ಮೇಲೆ ಹಂಗೆ ಮಾಡಲ್ಲಪ್ಪ ಅಂತ ಹೇಳ್ತಾನೆ ಮನೋಜ್. ಮನೋಜ್ ಎಷ್ಟೇ ಕನ್ವಿನ್ಸ್ ಮಾಡಿದ್ರೂ ಕೂಡ ರಂಗನಾಥ್ ಬಾರಿಸ್ತಾನೆ ಇರ್ತಾನೆ. ಲಾಸ್ಟಿಗೆ ಅಪ್ಪೋ ನಾನು ಪೂಜೆ ಮಾಡೋಕ್ಕೆ ಒಪ್ಕೋತೀನಿ, ನಾನು ಹೊರ್ಗಡೆ ಹೋಗಿ ಹೇಳ್ತೀನಿ ಅಪ್ಪ ಪೂಜೆ ಮಾಡ್ಕೊಳ್ಳಿ ಅಂತ ಹೇಳ್ತೀನಪ್ಪ, ಬಿಟ್ಬಿಡಪ್ಪ ಹೊಡಿಬೇಡ ನನ್ನ ಅಂತ ಮನೋಜ್ ಹೇಳ್ತಾನೆ. ಅಲ್ಲ ಕಣೋ, ಮೀನಾಗೆ ಯಾರೂ ಇಲ್ಲ ಅಂದ್ಕೊಂಡಿದ್ಯಾ, ಮೀನಾಗೆ ನಾನಿದ್ದೀನಿ ಕಣೋ ಅಂತಲೇ ರಂಗನಾಥ್.
ನಾನು ಮೀನಾಗಪ್ಪನ ಅಥವಾ ನಿನಗಪ್ಪನ ಅಂದರೆ ನಿನಗಪ್ಪ ಆಗಿದ್ದೀನಿ ಕಣೋ ನಾನು. ನೀನು ಆಡ್ದಂಗೆಲ್ಲ ಕುಣಿಸ್ ಕುಣಿಸ್ತ ಕುಣ್ದಂಗೆಲ್ಲ ಕುಣಿಯೋಕ್ಕೆ, ನೀನು ಮಾಡ್ದಂಗೆಲ್ಲ ಮಾಡ್ಕೊಂಡು ಕೇಳ್ದಂಗೆಲ್ಲ ಕೇಳ್ಕೊಂಡಿರೋಕ್ಕೆ ನಾನು ಮೊದಲೇ ನಾನು ಈ ಬುದ್ಧಿನ ಮಾಡಿದ್ದಿದ್ರೆ, ಬುದ್ಧಿ ಕಲಿಸಿದ್ದಿದ್ರೆ ನೀನು ಈ ಥರ ಆಗ್ತಿರ್ಲಿಲ್ಲ ಅಂತ ಹೇಳ್ತಾನೆ ರಂಗನಾಥ್. ಬೆಲ್ಟಲ್ಲಿ ಅವನಿಗೆ ಮೈಗೆಲ್ಲ ಬಾಸುಂಡೆ ಬರೋ ಥರ ಹೊಡಿತಾನೆ ರಂಗನಾಥ್. ಅಪ್ಪೋ ಬಿಡಪ್ಪ ಬಿಡಪ್ಪ ಅಂತ ಹೇಳ್ತಾ ಇರ್ತಾನೆ ಮನೋಜು. ಅಷ್ಟೆಲ್ಲ ಆದ್ರೂ ಬಿಡ್ತಾನೆ ಇರಲ್ಲ ರಂಗನಾಥ್, ಹೊಡಿತಾನೆ ಇರ್ತಾರೆ. ಲಾಸ್ಟಿಗೆ ಎಲ್ಲ ಹೊಡೆದಾದ್ಮೇಲೆ ರಂಗನಾಥ್ ಮನೋಜ್ಗೆ ಬಾಚಣಿಗೆ ತಗೊಂಡು ಬ ತಲೆ ಕೂದಲೆಲ್ಲನೂ ನೀಟಾಗಿ ಬಾಚ್ತಾನೆ ರಂಗನಾಥ್. ನೀನು ಬಿಸ್ನೆಸ್ ಮ್ಯಾನಾ? ಕೂದಲು ನೋಡು, ಆ ಕೂದಲನ್ನ ಹೆಂಗಿರ್ಬೇಕಂದರೆ ಸೋಲ್ಜರ್ ಥರ ಇರಬೇಕು. ಅವ್ರು ಹೆಂಗೆ ರೆಡಿಯಾಗಿರ್ತಾರೆ ಆ ಥರ ನೀನು ರೆಡಿಯಾಗಿರಬೇಕು ಕಣೋ. ನೀನು ಬಿಸ್ನೆಸ್ ಮ್ಯಾನ್ ಅಂತೆ, ಬಿಸ್ನೆಸ್ ಮ್ಯಾನು. ಈ ಮುಸುಡಿ ಇಟ್ಕೊಂಡು ಯಾವ ಬಿಸ್ನೆಸ್ ಮ್ಯಾನ ನೀನು, ಬಿಸ್ನೆಸ್ ಮ್ಯಾನ್ ಅಂತೆ ಬಿಸ್ನೆಸ್ ಮ್ಯಾನ್ ಅಂತ ಹೇಳ್ತಾನೆ ರಂಗನಾಥ್. ಅದೆಲ್ಲ ಸ್ಟೈಲ್ ಕಣಪ್ಪೋ ಅಂತಾನೆ ರಾ ಮನೋಜು. ಆಗ ಇದು ಸ್ಟೈಲಾ, ಇದೇನು ಬಟ್ಟೆನಾ, ಇದೇನು ಕೂದಲಾ, ಇದೆಲ್ಲನೂ ಸ್ಟೈಲು ಅಂತಾರೆ ನಮ್ಮ ಮನೋಜ, ಬಿಸ್ನೆಸ್ ಮ್ಯಾನ್ ಹೆಂಗಿರ್ತಾರೋ ಅಂತಾನೆ ರಂಗನಾಥ್. ಆದರೆ ರಂಗನಾಥ್ ಮುಂದೆ ಮನೋಜ್ ಹೆದ್ರಿಕೊಂಡು ಹೆದ್ರಿಕೊಂಡು ಮಾತಾಡ್ತಾ ಇರ್ತಾನೆ. ಲಾಸ್ಟಿಗೆ ಫೈನಲ್ಗೆ ರಂಗನಾಥು ರಂಗನಾಥು ನಿಂಗೆ ಹೆಂಗೆ ಬೇಕು ಹಂಗೆ ತಲೆ ಬಾಚ್ಕೊ ಅಂತ ಹೇಳ್ಬಿಟ್ಟು ಬಂದು ಬಂದು ಹೊರಗಡೆ ಬಂದು ನೀನು ಎಲ್ಲನೂ ಹೇಳಬೇಕು, ಪೂಜೆ ಆಗುತ್ತೆ, ಪೂ ಮೀನಾ ಪೂಜೆ ಮಾಡ್ತಾರೆ ಅಂತ ಹೇಳಬೇಕು ಅಂತ ಹೇಳ್ತಾರೆ ರಂಗನಾಥ್. ಕನ್ನಡಿ ಮುಂದೆ ನಿಂತ್ಕೊಂಡು ತಲೆ ಎಲ್ಲ ಬಾಚ್ಕೊಂಡು ರೆಡಿ ಆಗಿಬಿಟ್ಟು ಹೊರಗಡೆ ಬರ್ತಾನೆ. ಹೊರಗಡೆ ಬಂದು ಮನೋಜ್ಗೆ ಸ್ವಲ್ಪ ಬುದ್ಧಿ ಬಂದಿದೆ ಅಂದ್ಕೊಂಡಿದ್ದೀನಿ. ಹೊರಗಡೆ ಬಂದು ಹೇಳ್ತಾನೆ ಹಂಗಂತ, ನೀನು ಒಳ್ಳೆಯವನಾ, ಯಾವ ರೀತೀಲಿ ಒಳ್ಳೆಯವನು ಅಂತ ಹೇಳೋ ನೀನು, ಯಾವ ರೀತೀಲಿ ನೀನು ಒಳ್ಳೆ ಗುಣ ಇದೆ ಅಂತ ಹೇಳೋ ಮನೋಜ, ನೀನು ಆ ಹುಡುಗಿನ ಕೆಟ್ಟವಳು ಅಂತ ಹೇಳ್ತೀಯಾ ನೀನು ಅಂತ ಹೇಳ್ಬಿಟ್ಟು ರಂಗನಾಥ್ ಹೇಳಿ ಹೊರಗಡೆ ಕರ್ಕೊಂಡು ಹೋಗ್ತಾನೆ.
ಮನೋಜ ಹೊರ್ಗಡೆ ಬಂದು ಪೂಜೆ ಮಾಡಲಿ ಬಿಡಮ್ಮು ಅಂತಾನೆ. ಆಗ ಶಾಂತಿ ಬೇಡ ಕಣೋ ಯಾಕೋ ಅಂತ ಹೇಳ್ತಾಳೆ ಶಾಂತಿ. ಇವರೇನತ್ತೆ ಸಡನ್ನಾಗಿ ಒಪ್ಕೊಂಡ್ರು ಪೂಜೆ ಮಾಡೋಕ್ಕೆ ಅಂತ ರೋಹಿಣಿ ಕೇಳಿದಾಗ, ಹೌದು ಕಣಮ್ಮ, ಇದೇನು ಸಡನ್ನಾಗಿ ಒಪ್ಕೊಂಡಲ್ಲ ಅಂತ ನನಗೂ ಆಶ್ಚರ್ಯ ಆಗ್ತಿದೆ ಅಂತ ಹೇಳ್ತಾಳೆ ಶಾಂತಿ. ನನಗೆ ಒಳ್ಳೇದಾಗುತ್ತೆ ಅಂದರೆ ಹಿರಿ ಮಗನಿಗೆ ಒಳ್ಳೆ ಮನೆಗೆ ಒಳ್ಳೇದಾಗುತ್ತೆ ಅಂದರೆ ಹಿರಿ ಮಗನಿಗೂ ಒಳ್ಳೇದಾದಂಗಲ್ವಮ್ಮ. ಅಪ್ಪ ಒಳಗಡೆ ಕರ್ಕೊಂಡೋಗಿ ನಂಗೆ ತುಂಬ ಚೆನ್ನಾಗಿ ಬುದ್ಧಿ ಹೇಳಿದಾರಮ್ಮ, ಅದಕ್ಕೋಸ್ಕರ ಒಪ್ಕೊಂಡಿದ್ದೀನಿ ಅಂತ ಹೇಳ್ತಾನೆ ಮನೋಜ. ರಂಗನಾಥ್ ಕೈ ಹಾಕ್ದಾಗೆಲ್ಲ ಮನೋಜ ಅಂತಿರ್ತಾನೆ ಮನೋಜ ನೋವಾಗಿ. ಎಲ್ರಿಗೂ ಕೂಡ ತುಂಬ ಗಾಬರಿ ಆಗ್ತಿರುತ್ತೆ, ಆಶ್ಚರ್ಯ ಆಗ್ತಿರುತ್ತೆ, ಇದೇನು ಅಂತ. ಆದರೂ ರಂಗನಾಥ್ ಅವರು ಏನು ನಡೆದೇ ಇಲ್ಲ ಅನ್ನೋ ರೀತಿಲಿ ನಿಂತಿರ್ತಾರೆ.
ಅಮ್ಮ ಈ ಪೂಜೆ ಮಾಡೋಕೆ ಬಿಟ್ಬಿಡಮ್ಮ ಅಂತಾನೆ ಮನೋಜ. ಶ್ರುತಿಗೆ ಡೌಟ್ ಬರುತ್ತೆ, ರವಿ ಇವ್ರು ಆಡ್ತಾ ಇರೋದು ನೋಡಿದರೆ ಏನೋ ಒಂಥರ ಡೌಟ್ ಅಲ್ವಾ ಅಂತಾನೆ. ಮಾವ ಒಳಗಡೆ ಕರ್ಕೊಂಡೋಗಿ ಮನೋಜ್ ಅವರಿಗೆ ಬಾರಿಸಿರ್ಬೇಕು ಅನಿಸುತ್ತೆ ರವಿ ಅಂತ ಹೇಳ್ತಾಳೆ ಶ್ರುತಿ. ಏ ಶ್ರುತಿ, ಹಂಗೆಲ್ಲ ನಮ್ಮಪ್ಪ ಮಾಡೋರಲ್ಲ ಅಂತಾನೆ ರವಿ. ಬುದ್ಧಿ ಹೇಳಿರ್ತಾರೆ ಒಳಗಡೆ ಕರ್ಕೊಂಡೋಗಿ ಅಷ್ಟೇ ಅಂತ ರವಿ ಹೇಳ್ತಾನೆ. ಶ್ರುತಿ ಮಾತ್ರ ಒಳಗಡೆ ಕರ್ಕೊಂಡು ಹೊಡೆದೋಗಿದ್ದಾರೆ ಅಂತ ಊಹೆ ಮಾಡ್ತಾ ಇರ್ತಾಳೆ. ಮನೋಜ್ ಏನು ಈ ರೀತಿ ಮಾತಾಡ್ತಾ ಇದ್ದೀರಾ ಅಂತ ರೋಹಿಣಿ ಕೇಳ್ತಾಳೆ.
ಹೌದು, ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ ಮನೋಜ್. ಇಲ್ಲಿ ಮೀನನ್ನು ಶಾಂತಿ ಹೋಗು ಎಲ್ಲರಿಗೂ ಕಾಫಿ ಮಾಡ್ಕೊಬರೋಗು ಅಂತ ಹೇಳ್ತಾಳೆ. ಏ ನನಗೆ ಬೇಡ ಪಟ್ಟಿ, ರೋಹಿಣಿ ನೀನೇ ಮಾಡ್ಕೊಬರ್ಬೇಕು ಅಂತ ಹೇಳ್ತಾನೆ ಮನೋಜ. ನನಗೆ ತುಂಬ ಕೆಲಸ ಇದೆ, ನನಗೆ ತುಂಬ ರೆಸ್ಟ್ ಬೇಕು ಮನೋಜ ಅಂತ ಹೇಳ್ತಾಳೆ ಮನೋಜ್ ಅವರೇ ಅಂತ ಹೇಳ್ತಾಳೆ ರೋಹಿಣಿ. ಎಲ್ಲರಿಗೂ ಕಾಫಿ ಮೀನಾ ಅವರೇ ತರಲಿ, ನಾನು ಮಾತ್ರ ನಿಮಗೆ ತಂದುಕೊಡ್ತೀನಿ ಅಂತಾಳೆ ರೋಹಿಣಿ. ಮನೋಜ ಅಂತ ರಂಗನಾಥ್ ಹೇಳಿದಾಗ, ಏ ಹೋಗೆ ನೀನೇ ಎಲ್ಲರಿಗೂ ಮಾಡ್ಕೊಬರೋಗು ಕಾಫಿ ಅಂತ ಹೇಳ್ತಾನೆ.
ಮಾವ ಏನು ಮಾಡಿದ ಏನೋ ಮಾಡಿದ್ದಾರೆ ಅಂತ ತುಂಬ ಡೌಟ್ ಇರುತ್ತೆ. ಮೀನಾ ಎಲ್ಲರಿಗೂ ಕಾಫಿ ತಂದು ಕೊಟ್ಟಿರ್ತಾಳೆ, ಎಲ್ಲರೂ ಕುಡಿತಾರೆ. ಕಾಫಿ ಎಲ್ಲರೂ ಕುಡ್ದಾದ್ಮೇಲೆ ಆ ಕಡೆಯಿಂದ ಸೂರ್ಯ ವಿಗ್ರಹ ತಗೊಂಡು ಮನೆಗೆ ಬರ್ತಾನೆ.
ದೇವ್ರ ಹೆಸ್ರನ್ನ ಚಾಮುಂಡೇಶ್ವರಿ ಅಂತ ಹೇಳ್ಕೊಂಡು ಬರ್ತಾನೆ. ಮಾವ ಅವ್ರು ಬಂದರು ಅನಿಸುತ್ತೆ, ನಾನು ದೇವ್ರ ಪೂಜೆಗೆ ದೇವ್ರ ಪೂಜೆ ಮಾಡಿ ಒಳಗಡೆ ಕರ್ಕೊತೀನಿ ಅಂತ ಹೇಳ್ತಾಳೆ ಮೀನಾ. ಸೂರ್ಯ ವಿಗ್ರಹ ತಗೊಬರ್ತಾನೆ. ಎಲ್ಲರೂ ಬನ್ನಿ ದೇವ್ರನ್ನ ಆರತಿ ಮಾಡಿ ಕರ್ಕೊಳ್ಳೋಣ ಅಂತೇಳಿ ರಂಗನಾಥ್ ಒಳಗಡೆ ಕರ್ಕೊಂಬರ್ ಹೊರಗಡೆ ಕರ್ಕೊಂಬರ್ತಾನೆ. ಮನೋಜ್ ಕೂಡ ಕಾಫಿ ಕುಡಿಯೋದನ್ನು ಬಿಟ್ಬಿಟ್ಟು ಹೊರಗಡೆ ಬರ್ತಾನೆ. ನೀವು ಮೀನಿನ ಜೊತೆನೇ ಮಂಗಳಾರತಿ ಮಾಡೋಗಿ ಅಂತ ಹೇಳ್ತಾನೆ. ಆಗ ಮನೋಜ, ಹೋಗಮ್ಮೋ ನೀನು ಎಲ್ಲರೂ ಸೇರ್ಕೊಂಡು ಮಂಗಳಾರತಿ ಮಾಡಿ ಅಂತ ಹೇಳ್ತಾನೆ ಮನೋಜ. ಎಲ್ಲರೂ ಮಂಗಳಾರತಿ ಮಾಡಿಬಿಟ್ಟು ಒಳಗಡೆ ಚಾಮುಂಡೇಶ್ವರಿ ತಾಯಿನ ಒಳಗಡೆ ಕರ್ಕೊಬಂದು ಕೂರಿಸ್ತಾರೆ. ತಾಯಿ ಎಲ್ಲರಿಗೂ ಒಳ್ಳೇದು ಮಾಡಮ್ಮ ಅಂತ ಕೇಳ್ಕೊತಾರೆ. ಮೀನಾ ಮಾತ್ರ ತುಂಬ ಖುಷಿ ಪಡ್ತಾಳೆ. ಎಷ್ಟು ಚೆನ್ನಾಗಿದೆ ಅಲ್ವಾ ಮಾವ ಅಂತ ಹೇಳಿಬಿಟ್ಟು. ಹೌದಮ್ಮ ಮೀನಾ, ತುಂಬ ಚೆನ್ನಾಗಿದೆ, ಸಖತ್ತಾಗಿದೆ ಅಂತ ಹೇಳ್ತಾನೆ ರಂಗನಾಥ್.
ಎಲ್ಲರೂ ಕೂಡ ಮಾತಾಡ್ತಾ ಇರ್ತಾರೆ. ಆಗ ಸೂರ್ಯ ಹೇಳ್ತಾನೆ, ಅಪ್ಪ ಮನೆಗೆ ಎಲ್ಲರಿಗೂ ಒಳ್ಳೇದಾಗಲಿ ಅಂತಲೇ ಕಣಪ್ಪ ಈ ವಿಗ್ರಹ ತಂದಿರೋದು ಅಂತ ಹೇಳ್ತಾನೆ ಸೂರ್ಯ. ಎಲ್ಲರೂ ಕೂಡ ಮಾತಾಡ್ತಾ ಇರ್ತಾರೆ. ಆಗ ಸೂರ್ಯ ಹೇಳ್ತಾನೆ, ಅಪ್ಪ ಮನೆಗೆ ಎಲ್ಲರಿಗೂ ಒಳ್ಳೇದಾಗಲಿ ಅಂತಲೇ ಕಣಪ್ಪ ಈ ವಿಗ್ರಹ ತಂದಿರೋದು ಅಂತ ಹೇಳ್ತಾನೆ ಸೂರ್ಯ. ಎಲ್ಲರಿಗೂ ಒಳ್ಳೇದಾಗುತ್ತೆ ಅಂತ ನಂಬಿಕೆ ನನಗಿದೆ ಮಾವ ಅಂತ ಹೇಳಿಬಿಟ್ಟು ಮೀನಾ ಹೇಳ್ತಾಳೆ.
ಮೀನಾ ಕೂಡ ಎಲ್ಲ ದೇವ್ರದ್ದೆಲ್ಲ ರೆಡಿ ಮಾಡಿಬಿಟ್ಟು ರೆಡಿ ಆಗಕ್ಕೆ ಹೋಗ್ ರೆಡಿ ಆಗಕ್ಕೆ ಹೋಗ್ತಾಳೆ. ಆಮೇಲೆ ಶ್ರುತಿನೂ ಕೂಡ ರೆಡಿಯಾಗಿ ಸೀರೆ ಎಲ್ಲ ಹಾಕ್ಕೊಂಡು ಬರ್ತಾಳೆ.
ಸೂರ್ಯ ಬಂದ್ಬಿಟ್ಟು, ಮೀನಾ ದೇವರ ಅಲಂಕಾರನ ತುಂಬ ಚೆನ್ನಾಗಿ ಮಾಡಿದೀಯ, ತುಂಬ ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳ್ತಾನೆ ಸೂರ್ಯ. ಗೊಂಬೆಗಳೆಲ್ಲ ಎಷ್ಟು ಚೆನ್ನಾಗಿ ಕೂರಿಸಿದೆಯಲ್ವಾ, ಎಷ್ಟು ಚೆನ್ನಾಗಿ ಕೂತಿದೆ ಅಲ್ವಾ ಅಂತ ಹೇಳ್ತಾನೆ ಸೂರ್ಯ. ಮೀನಾ ಕೂಡ ಹ್ಞೂ ರೀ, ಎಷ್ಟು ಚೆನ್ನಾಗಿ ಕೂರಿಸಿದ್ದಾರೆ ಕೂರಿಸಿದೆ ನೋಡಿ ಗೊಂಬೆಗಳನ್ನ ಅಂತ ಹೇಳ್ತಾಳೆ ಮೀನಾ. ಆಮೇಲೆ ಪೂಜೆಗೆ ಅಂತ ಅಕ್ಕಪಕ್ಕದ ಜನಗಳೆಲ್ಲ ಬರ್ತಾ ಇರ್ತಾರೆ, ಅವ್ರನ್ನೆಲ್ಲ ಸ್ವಾಗತ ಮಾಡ್ತಾ ಇರ್ತಾನೆ ರಂಗನಾಥ್. ಶಾಂತಿನೂ ಕೂಡ ಎಲ್ಲರನ್ನೂ ಸ್ವಾಗತ ಮಾಡ್ತಾ ಇರ್ತಾಳೆ. ಸೂರ್ಯ ಮಾತ್ರ ಮೀನನ್ನು ತುಂಬ ಚೆನ್ನಾಗಿ ರೆಡಿಯಾಗಿದೆಯಾ ಕಣೆ ಅಂತ ಹೇಳ್ತಾ ಇರ್ತಾನೆ. ಸೂರ್ಯ ಎಲ್ಲನೂ ರೆಕಾರ್ಡ್ ಮಾಡ್ಕೊತಾ ಇರ್ತಾನೆ. ಆದರೆ ಸೂರ್ಯನ ಫೋನಿನ ಮೇಲೆ ಮನೋಜನ ಕಣ್ಣು ಬಿದ್ದಿರುತ್ತೆ. ಕಸ್ತೂರಿ ಮನೆಗೆ ಬರ್ತಾಳೆ. ಆಗ ಶಾಂತಿ, ಯಾಕೆ ಕಸ್ತೂರಿ ಇಷ್ಟೊಂದು ಲೇಟು ಅಂತ ಕೇಳ್ತಾಳೆ. ಇಲ್ಲ ಕಣೆ, ಸ್ವಲ್ಪ ಲೇಟ್ ಆಯಿತು, ಎಲ್ಲರೂ ಹುಡುಗರು ನಮ್ಮನೆಗೆ ಬಂದಿದ್ರು ಕಣೆ, ಇಲ್ಲಿ ಪೂಜೆ ಅನ್ಕೊಬಿಟ್ಟು ಆ ನಾನಾಗ ಇಲ್ಲಿ ಕರ್ಕೊಬಂದೆ ಅಂತ ಹೇಳ್ತಾಳೆ ಕಸ್ತೂರಿ. ಹಾಗೆ ಮೀನಾ ಅಮ್ಮ ಮತ್ತು ತಂಗಿನೂ ಕೂಡ ಬರ್ತಾರೆ, ಅವ್ರನ್ನೂ ಕೂಡ ಮಾತಾಡಿಸ್ತಾರೆ ರಂಗನಾಥ್. ಆಗ ಶಾಂತಿ ಬನ್ರಪ್ಪ ಬನ್ನಿ ಅಂತ ಎಲ್ಲರನ್ನೂ welcome ಮಾಡ್ತಿರ್ತಾಳೆ. ಆಮೇಲೆ ದೇವ್ರ ಪೂಜೆ ಶುರುವಾಗುತ್ತೆ. ಆಗ ಯಾರಾದರೂ ಒಂದು ಹಾಡು ಹೇಳಿ ಅಂತ ಹೇಳ್ತಾರೆ. ಆಗ ಶಾಂತಿ ನಾನೇ ಹೇಳ್ತೀನಿ ಅಂತ ಹೇಳ್ತಾಳೆ. ಆಗ ಕಸ್ತೂರಿ ಎದ್ದೋಗಕ್ಕೆ ಹೋಗ್ತಾಳೆ. ಯಾಕೆ ನಾನು ಅಷ್ಟೊಂದು ಕೆಟ್ಟದಾಗಿ ಆಡ್ತೀನಾ, ಎದ್ದೋಗ್ತಿದ್ಯಲ್ಲ ಅಂತ ಶಾಂತಿ ಹೇಳ್ತಾಳೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಗೀತು. ಇಷ್ಟ ಆದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ.